ಈ ಸೃಷ್ಟಿಯಲ್ಲಿ ಕೆಲವು ಜನಗಳನ್ನ ದೇವರು ಸೃಷ್ಟಿ ಮಾಡುವಾಗ ಈ ಸಮಾಜದಲ್ಲಿ ಸೇವೆ ಮಾಡಲಿಕ್ಕಾಗಿಯೇ ಜನನ ಆಗ್ತಾರೆ ಅಂತ ಕಾಣ್ತಿದೆ. ಅದರಲ್ಲಿ ನಮ್ಮ ಶಿವಣ್ಣ ಒಬ್ಬರು. ಅವರ ವೈಯಕ್ತಿಕ ಜೀವನದಲ್ಲಿ ಅವರ ಬಾಲ್ಯತನದಿಂದ ಇವತ್ತವರೆಗೂ ನಾವು ಸುಮಾರು ಒಂದು ಮೂವತ್ತೈದು ವರ್ಷಗಳಿಂದ ನಾನು ಬಲ್ಲೆ ಅವ್ರ ಜೊತೆಲಿ ಕೈಲಾದಂಥ ಸೇವೆನ ಸಮಾಜದಲ್ಲಿ, ಸೊಸೈಟಿಯಲ್ಲಿ ಮಾಡಿಕೊಂಡೇ ಬಂದಿದ್ದಾರೆ. ಅದು ಭಾಳ ವಿಶೇಷ. ಸಂಪೂರ್ಣವಾಗಿ ತನ್ನ ಜೀವಮಾನವನ್ನು ಜೀವನವನ್ನು ಸಮಾಜ ಸೇವೆಗೆ ಸಮರ್ಪಣೆ ಮಾಡಿಕೊಂಡಂಥ ನಾಯಕ ನಮ್ಮ ಶಿವಾನಂದ ಮೂರ್ತಿಯವರು. ಇವತ್ತು ಅವರ ಹುಟ್ಟುಹಬ್ಬವನ್ನು ಅವ್ರು ಮಾಡ್ಕೊತ ಇಲ್ಲ, ಅವರೆಲ್ಲ ಸ್ನೇಹಿತರು. ಅವರ ಸ್ನೇಹಿತರು ಯಾವ ಥರ ಇದ್ದಾರೆ ಅಂದರೆ, ನಿನ್ನೆ ಬ ಮೊನ್ನೆ ಬಂದಂಥ ಸ್ನೇಹಿತರುಗಳಲ್ಲ, ಅವರೆಲ್ಲ ಸುಮಾರು ಇಪ್ಪತ್ತು ವರ್ಷ, ಮೂವತ್ತು ವರ್ಷ, ಇಪ್ಪತ್ತೈದು ವರ್ಷಗಳಿಂದ ಆ ನಂಟು ಅಂದರೆ ಒಂದು ಸ್ನೇಹಕ್ಕೆ ಮೌಲ್ಯತೆಯನ್ನು ನಾವು ನೋಡ್ಬೋದು ಇಲ್ಲಿ. ಯಾವ ಥರ ಅಂದರೆ, ಒಂದು ಸರಿ ಸಂಬಂಧವನ್ನು, ಸ್ನೇಹವನ್ನು ಬೆಳೆಸ್ಕೊಂಡ್ರೆ ಅದು ಕೊನೆಯ ತನಕ, ಜೀವಮಾನದ ಕಾಲಘಟ್ಟದ ಕೊನೆಯವರೆಗೂ ಆ ಸಂಬಂಧ, ಸ್ನೇಹವನ್ನು ಉಳಿಸ್ಕೊಂಡು ಬರುವಂಥ ವ್ಯಕ್ತಿತ್ವ ಹೊಂದಿರೋದು ನಮ್ಮ ಶಿವಣ್ಣವರು. ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ, ಅವರು ನಮ್ಮ ಭಾರತೀಯ ಜನತಾ ಪಾರ್ಟಿಯಲ್ಲಿ ಸುಮಾರು ಚಿಕ್ಕ ವಯಸ್ಸಿನಿಂದ ಸಂಘದಲ್ಲಿ ಚಡ್ಡಿ ಹಾಕೋಣದ್ರಿಂದ ಹಿಡಿದು ಇವತ್ತರೆಗೂ ಸಂಘದ ಒಂದು ಸಿದ್ಧಾಂತದ ನೆಲೆಗಟ್ಟಿನಲ್ಲಿ ಇವತ್ತು ಭಾರತೀಯ ಜನತಾ ಪಾರ್ಟಿಯಲ್ಲಿ ಕೊಟ್ಟಂಥ ಜವಾಬ್ದಾರಿಯನ್ನು ಕ್ಷೇತ್ರದಲ್ಲಿರ್ಬೋದು ಅಥವಾ ಜಿಲ್ಲೆಯಲ್ಲಿರ್ಬೋದು ಅಥವಾ ರಾಜ್ಯ ಮಟ್ಟದಲ್ಲಿರ್ಬೋದು ಎಲ್ಲ ಕೆಲಸಗಳನ್ನ ನಿಭಾಯಿಸ್ಕೊಂಡು ಬಂದಂಥ ನಮ್ಮ ಒಬ್ಬ ಕಾರ್ಯಕರ್ತ ಕಟ್ಟಾಳು ನಮ್ಮ ಮುಖಂಡರು ಶಿವಾನಂದ ಮೂರ್ತಿಯವರು. ಈ ಸಂದರ್ಭದಲ್ಲಿ ನಾನು ಹೇಳಿದಷ್ಟೇ, ಇವರಿಗೆ ಮತ್ತಷ್ಟು ಶಕ್ತಿಗಳನ್ನ ಕೊಡಲಿ, ಆ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಸದಾ ಇರಲಿ ಅವರಿಗೆ, ಅವರ ಪರಿವಾರದವರಿಗೆ, ರಾಜಕೀಯವಾಗಿ ಅವರ ವೈಯಕ್ತಿಕವಾಗಿ ಆರೋಗ್ಯ ಐಶ್ವರ್ಯಗಳನ್ನೆಲ್ಲ ಕೊಟ್ಟುಬಿಟ್ಟು ಕಾಪಾಡಲಿ. ಮುಂದಿನ ದಿನಗಳಲ್ಲಿ ಮತ್ತಷ್ಟು ಅವರಿಗೆ ಸಂಘಟನೆ ಮಾಡುವಂಥದ್ದು ಅಥವಾ ಸಾಮಾಜಿಕ ಸೇವೆ ಮಾಡುವಂಥ ಶಕ್ತಿ ಭಗವಂತ ಕರುಣಿಸಲಿ. ನೂರು ವರ್ಷ ಅವರು ನಗ್ನಗ್ತಾ ಬಾಳಲಿ, ಅವ್ರ ಸೇವೆ ಮತ್ತಷ್ಟು ಸಿಗಲಿ ಈ ಸಮಾಜಕ್ಕೆ ಅಂತ ನಾನು ಮಂಡಲದ ಅಧ್ಯಕ್ಷ ರಾಘವೇಂದ್ರ ಶೆಟ್ಟಿಯಾಗಿ ಶುಭ ಹಾರೈಸ್ತೇನೆ.
ಶಿವಾನಂದ ಮೂರ್ತಿಯವರ ಹುಟ್ಟುಹಬ್ಬ. ಅವರಿಗೆ ದೇವರು ಆಯುರ ಆರೋಗ್ಯ ಕೊಟ್ಟು ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ನಮ್ಮ ವಾರ್ಡ್ ನಂಬರ್ ಅರವತ್ತು ಎಂಟರ ಎಲ್ಲ ಮುಖಂಡರು ಎಲ್ಲ ಬಂದಿದ್ದೀವಿ. ಈ ದಿನ ಅವ್ರಿಗೆ ದೇವರು ಒಳ್ಳೇದು ಮಾಡಲಿ. ಹಾಗೆ ಇದೇ ಥರ ಅವರು ನಮ್ಮ ಬಿ ಜೆ ಪಿ ಸರ್ಕಾರದಲ್ಲಿ ಮುಂದೆ ಬಿ ಜೆ ಪಿ ಸರ್ಕಾರ ಬರಲಿ ಅಂತ ಅವರು ಮುಂದೇನೂ ಸಹ ಇದೇ ಇದೇ ರೀತಿ ಎಲ್ಲ ಎಲ್ಲ ಕಾರ್ಯಕರ್ತರು ಒಗ್ಗೂಡಿಸಿ ಮುಂದೆ ತಗೊಂಡೋಗಲಿ ಅಂತ ನಾನು ಈ ದಿನ ಆಶಿಸ್ತೀನಿ.
ನಮಸ್ಕಾರ. ಇವತ್ತು ನಮ್ಮ ಸ್ನೇಹಿತರಾದಂಥ ಶಿವಾನಂದ ಮೂರ್ತಿಯವರ ಹುಟ್ಟುಹಬ್ಬ. ದೇವರು ಅವರಿಗೆ ಆಯೋಗ, ಆರೋಗ್ಯ, ಆಯಸ್ಸು, ಐಶ್ವರ್ಯ ಮತ್ತು ಯಶಸ್ಸು ಕೊಡಲಿ. ಮತ್ತು ಈ ಒಂದು ಶುಭ ಸಂದರ್ಭದಲ್ಲಿ ಅವರು ಹಿಂದೆ ಮಾಡಿದಂಥ ಕೆಲಸ ಕಾರ್ಯಗಳಲ್ಲಿ, ಚಟುವಟಿಕೆಗಳಲ್ಲಿ ಒಳ್ಳೆಯ ಕೆಲಸ ಬಿ ಜೆ ಪಿನಲ್ಲಿ ಇದ್ಕೊಂಡು ಸುಮಾರು ಮೂವತ್ತು ಮೂವತ್ತೆರಡು ವರ್ಷ ಸತತವಾಗಿ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ. ಎಲ್ಲ ಬಿ ಜೆ ಪಿಲಿ ಎಲ್ಲ ಕಾರ್ಯದಲ್ಲೂ ಒಂದು ಉತ್ತಮವಾದಂಥ ವ್ಯವಸ್ಥೆಗಳನ್ನ ಇವರಿಗೆ ಜವಾಬ್ದಾರಿ ಕೊಟ್ಟಾಗ ಒಳ್ಳೆ ಕೆಲಸಗಳು ಮಾಡ್ಕೊಂಬಂದಿದ್ದಾರೆ.
ಸ್ನೇಹಿತರು ಹಾಗೂ ಬಿ ಜೆ ಪಿ ಮುಖಂಡರು, ಮಹಾಲಕ್ಷ್ಮಿ ಬಿ ಜೆ ಪಿ ಮುಖಂಡರಾದ ಶಿವಾನಂದ ಮೂರ್ತಿಯವರ ಹುಟ್ಟುಹಬ್ಬ ಆಚರಿಸ್ತಾ ಇದ್ದೀವಿ. ಅವರಿಗೆ ಹೆಚ್ಚಿನ ಅಧಿಕಾರ ಸಿಗಲಿ ಅಂತ ದೇವರಲ್ಲಿ ಪ್ರಾರ್ಥಿಸುತ್ತೇನೆ.
ಶಿವಾನಂದ ಮೂರ್ತಿ ನನ್ನ ಆತ್ಮೀಯರ ಸ್ನೇಹಿತರು, ನನ್ನ ಪಕ್ಷದ ಮುಖಂಡರು ಕೂಡ. ಅವರು ಒಂದಷ್ಟು ಪಕ್ಷದಲ್ಲಿ ಭಾಳಷ್ಟು ಕೆಲಸವನ್ನು ಮಾಡಿ ಇಲ್ಲಿವರೆಗೂ ಬಂದಿದ್ದಾರೆ. ನಾವು ಜೊತೆ ಜೊತೆಯಾಗಿ ಕೆಲಸವನ್ನು ಮಾಡ್ಕೊಂಡು ಭಾರತೀಯ ಜನತಾ ಪಾರ್ಟಿಯಲ್ಲಿ ಶಾಸಕರ ಜೊತೆಯಲ್ಲಿ ಇದ್ದೇವೆ. ಅವ್ರು ಹೇಳಿದಂಥ ಕೆಲಸಗಳು ಮಾಡ್ಕೊಂಡು ಸಮಾಜ ಸೇವೆ ಮಾಡೋಕೆ ಒಂದು ದೊಡ್ಡ ಅವಕಾಶ ಸಿಕ್ಕಿದೆ. ಅವರು ಎರಡು ಬಾರಿ ಕಾರ್ಪೊರೇಷನ್ ನಿಂತ್ಕೊಂಡು ಅವರು ಸೋತಿದ್ದಾರೆ. ಮುಂದಿನ ದಿನಗಳಲ್ಲಿ ಅವರು ಒಳ್ಳೆ ಬದುಕು ಸಿಗಲಿ ಅಂತೇಳಿ ನಮ್ಮೆಲ್ಲರೂ ಬಯಕೆ ಇದೆ. ನಮ್ಮ ಜೊತೆಯಲ್ಲೂ ಕೂಡ ಅವರು ಸೇವೆ ಮಾಡ್ಕೊಂಡಿದ್ದಾರೆ. ಹಾಗೆ ಇವತ್ತು ಅವ್ರ ಜನ್ಮದಿನ, ಐವತ್ತೆರಡನೇ ವರ್ಷದ್ದು. ನಾವೆಲ್ಲರೂ ಕೂಡ ಕದಂಬ ಹೋಟ್ಲಲ್ಲಿ ಬಂದು ಅವ್ರಿಗೆ ಒಳ್ಳೇದಾಗಲಿ ಭಗವಂತನ ಕೇಳ್ಕೊಂಡು ಒಳ್ಳೆ ತಿಂಡಿ ಮಾಡಿಸಿದ್ದಾರೆ. ತಿಂಡಿ ತಿನ್ಕೊಂಡು ಶಾಸಕರು ಬರ್ತಾಯಿದ್ದಾರೆ. ಈಗ ಇನ್ನು ಐದು ನಿಮಿಷದಲ್ಲಿ ಶಾಸಕರು ಬರ್ತಾರೆ.
ಸರ್, ಈಗ ಶಿವಾನಂದ ಮೂರ್ತಿ ಅವ್ರಿಗೆ ಐವತ್ತೆರಡು ವರ್ಷ ಆದರೂ ಇನ್ನೂ ಇಪ್ಪತ್ತೆರಡು ವರ್ಷ ಹುಡುಗನ ಥರ ನವಲವಕಿಯಿಂದ ಇರ್ತಾರೆ ಅನ್ನೋದು ಏನು ಕಾರಣ?
ಅವರು ಅದು ಗುಟ್ಟಿದೆ, ಅದು ಓಪನ್ ಆಗಿ ಹೇಳಲಿಕ್ಕಾಗೋದಿಲ್ಲ ಅದು.
ಮೂರ್ತಿಯವರಿಗೆ ಐವತ್ತೆರಡನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳು.
ನಾಯಕರು ಆ, ಹಾಗೂ ಸ್ನೇಹಿತರಾದ ಶಿವಾನಂದ ಮೂರ್ತಿಯವರ ಹುಟ್ಟುಹಬ್ಬ ಇಲ್ಲಿ ನಾವೆಲ್ಲರೂ ಸೇರಿದ್ದೀವಿ. ಅವ್ರಿಗೆ ಈ ದಿನ ನಾವೆಲ್ಲ ಆ, ಚ- ತಾಯಿ ಚಾಮುಂಡೇಶ್ವರಿಯಲ್ಲಿ ಬೇಡ್ಕೊಳ್ಳೋದೇನೆಂದರೆ ಅವ್ರಿಗೆ ಇನ್ನೂ ಹೆಚ್ಚಿನ ಅಧಿಕಾರ, ಯಶಸ್ಸು, ಆರೋಗ್ಯ ಮತ್ತು ಜನಸೇವೆ ಮಾಡುವಂಥ ಅವಕಾಶಗಳನ್ನು ಮಾಡಿಕೊಡ್ಲಿ ಅಂತ ಕೇಳ್ಕೊಳ್ತಾ ನನ್ನ ವಿಶಸ್ಸನ್ನ ತಿಳಿಸ್ತೀನಿ.
ಮಾನ್ಯ ಶಿವಾನಂದ್ ಅವರು ಭಾಳ ಉತ್ತಮ ನಾಯಕತ್ವ ಗುಣಗಳನ್ನು ಒಳಗೊಂಡಿರ್ತಕ್ಕಂಥ ಮಹಾಲಕ್ಷ್ಮಿ ಲೇಔಟ್ನ ಜನಪ್ರಿಯ ಬಿ ಜೆ ಪಿ ಮುಖಂಡರು. ಭಾಳಷ್ಟು ಯುವ ಯುವಕರನ್ನು ಪಕ್ಷವನ್ನು ಸಂಘಟನೆ ಮಾಡೋದ್ರಲ್ಲೂ ಕೂಡ ಅವರು ಸಿದ್ಧಹಸ್ತರಿದ್ದಾರೆ. ಅವರ ಈ ಹುಟ್ಟುಹಬ್ಬದಿಂದ ಅವರಿಗೆ ದೇವರು ಅವರ ಮನೋಭಿಲಾಷೆಗಳನ್ನೆಲ್ಲ ಪೂರ್ಣಗೊಳಿಸಲಿ. ಅವರಿಂದ ಭಾಳಷ್ಟು ಯಾರ್ಯಾರನ್ನ ಅವರು ಸಂಘಟಿತರಾಗಿ ಜೊತೆಗೆ ಕರ್ಕೊಂಬಂದಿದ್ದಾರೆ ಅವರೆಲ್ಲರಿಗೂ ಕೂಡ ಉತ್ತಮ ಸ್ಥಾನಮಾನಗಳು ದೊರಕಲಿ ಮತ್ತು ದೇವರು ಅವರಿಗೆ ಸದಾಕಾಲ ಎಲ್ಲ ದೇವತಾ ಕಾರ್ಯಗಳಲ್ಲಿ ಮುಂದೆ ನಿಂತು ಕೆಲಸ ಮಾಡೋ ಅಂಥ ಶಿವಾನಂದ್ ಅವರಿಗೆ ಸದಾಕಾಲ ಅವರ ಕೃಪಾಶೀರ್ವಾದವನ್ನು ಕೊಟ್ಟು ಅವರಿಗೆ ಆಯುರಾರೋಗ್ಯ, ಅಧಿಕಾರ, ಅಂತಸ್ತು ಎಲ್ಲವನ್ನು ಕೊಟ್ಟು ಒಳ್ಳೇದು ಮಾಡಲಿ ಅಂತ ನಾವು ಮಲ್ಲೇಶ್ವರಂ ಮಂಡಲದ ಪರವಾಗಿ ಅವ್ರನ್ನ ವಿನಂತಿ ಮಾಡ್ತೀವಿ.
ಎಸ್, ಇಂದು ನನ್ನ ಆತ್ಮೀಯ ಮಿತ್ರರು ಮತ್ತು ನನ್ನ ಸಹೋದರರಾದ ಶಿವಾನಂದ ಮೂರ್ತಿಯವರು ಐವತ್ತೆರಡು ವಸಂತಗಳನ್ನು ಕಳೆದು ಐವತ್ಮೂರನೇ ವಸಂತಕ್ಕೆ ಕಾಲಿಡ್ತಾ ಇದ್ದಾರೆ. ಇಂದಿಗೂ ಕೂಡ ಅವರು ನವ ಯುವಕನಂತೆ ಚಿರ ಯೌವನದಲ್ಲಿ ಉತ್ಸಾಹದಿಂದ ಕೆಲಸ ಮಾಡಿಕೊಂಡು ನಮ್ಮ ಮಹಾಲಕ್ಷ್ಮೀಪುರದ ಜನತೆಗೆ ಒಳ್ಳೆಯ ಕೆಲಸಗಳನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ ಮತ್ತು ನಮ್ಮ ಭಾರತೀಯ ಜನತಾ ಪಾರ್ಟಿಯ ಒಂದು ಅವಿಭಾಜ್ಯ ಅಂಗ ಅಂತಲೇ ಹೇಳಬೇಕು. ಅಂಥ ನಿಷ್ಠಾವಂತ ಮತ್ತು ದಕ್ಷ ಮುಖಂಡರಾದ ಶಿವಾನಂದ ಮೂರ್ತಿಯವರ ಜನ್ಮದಿನದಂದು ನಾವೆಲ್ಲ ಸೇರಿದ್ದಕ್ಕೆ ತುಂಬ ಸಂತೋಷ ಆಗುತ್ತೆ. ಮುಂದಿನ ದಿನಗಳಲ್ಲಿ ಈ ಗ್ರೇಟರ್ ಬ್ಯಾಂಗ್ಳೂರು ಅಂತ ಏನಾಗ್ತಾಯಿದೆ, ಆ ನಿಟ್ಟಿನಲ್ಲಿ ಮುಂಬರುವ ದಿನಗಳಲ್ಲಿ ಶಿವಾನಂದ ಮೂರ್ತಿ ಅವರಿಗೆ ಒಂದು ಸ್ಥಾನಮಾನ ಸಿಗಲಿ, ಅವರು ಕೂಡ ಒಂದು ಬಿ ಬಿ ಎಂ ಪಿ ಸದಸ್ಯರಾಗಿ ಅಂತ ಹೇಳಿ ಅವ್ರಿಗೆ ಒಂದು ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ನನ್ನ ಕಡೆಯಿಂದ.
ಎರಡರ ವಸಂತ ದಾಟಿರ್ತಕ್ಕಂಥ ಶಿವಾನಂದರವರು ನನ್ನ ಆತ್ಮೀಯರು. ಧಾರ್ಮಿಕ, ಸಾಮಾಜಿಕ, ರಾಜಕೀಯ ಎಲ್ಲ ಕ್ಷೇತ್ರಗಳಲ್ಲೂ ಸಹ ತಮ್ಮದೇ ಆದ ಛಾಪನ್ನು ಮೂಡಿಸಿರ್ತಕ್ಕಂಥ ಗೆಳೆಯ. ಹಿಂದೆ ಕಾರ್ಪೊರೇಟ್ರು ಕಂಟೆಸ್ಟ್ ಮಾಡಿದವರು. ಇನ್ನೂ ಯಾಕೋ ದಾರಿ ಕೂಡ ಬಂದಿಲ್ಲ. ಅವರಂಥವ್ರು ಕಾರ್ಪೊರೇಟ್ರ್ ಆದರೆ ಹಸು ಕೆಚ್ಚಲಲ್ಲಿ ಹಾಲಿದ್ರೆ ನಾಲ್ಕು ಜನ ಕುಡಿಬೋದು. ಯಾವುದೋ ಪ್ರಾಣಿ ಕೆಚ್ಚಿದ್ರೆ ಆ ಸಂಸಾರಕ್ಕೆ ಮಾತ್ರ ಸೀಮಿತ ಆಗುತ್ತೆ, ಆಗಬಾರ್ದು. ಮತ್ತು ಎಲ್ಲದಕ್ಕಿಂತ ಸದಾ ಸನ್ಮುಖಿ, ನಾವು ನಲಿವು ಎಲ್ಲರಿಗೂ ನಮ್ಮ ಎಲ್ಲೂ ನಮ್ಮ ಜೊತೆ ಬೆರೆಯಂಥವ್ರು. ಮತ್ತು ನನಗೊಂದು ಚಿಂತೆ, ಅವರು ಮದುವೆ ಆಗಲಿಲ್ಲ ಮದುವೆ ಆಗಲಿಲ್ಲ ನಾನು ಹೇಳಿದೆ ಮದುವೆ ಆಗಲಿಲ್ಲ ಅಂದರೆ ಒಂಥರ ಅದು ಗೊತ್ತಿಲ್ಲ. ಯಾಕಂದರೆ ನಾವು ಒಂದು ವಯಸ್ಸಾದ ಮೇಲೆ ಆಮೇಲೆ ಹುಡುಗಿರು ಒಪ್ಪಲ್ಲ ಈಗಿನ ಕಾಲದ ಹುಡುಗಿರು. ಅದಕ್ಕೇ ನಾನು ಹೇಳ್ತಾ ಇದ್ದೀನಿ, ನನ್ನ ಸ್ನೇಹಿತ ಒಬ್ಬ ಹಿಂಗೆ ನನ್ನ ಮಾತು ಕೇಳಿದ್ರೆ ಈಗ ಮದುವೆ ಮಾಡಿಸು ಅಂತಾನೆ. ಆದರೆ ಏನು ಮಾಡ್ತೀರಾ ಈಗ? ಅದರಿಂದ ಅವರ ಅವ್ರಿಗೆ ಐವತ್ತೆರಡರ ವಸಂತದಲ್ಲಿ ಅವ್ರ ಜನ್ಮದಿನದ ಶುಭಾಶಯಗಳನ್ನು ಕೋರ್ತಾ ಭಗವಂತ ಆರೋಗ್ಯ ಕೊಡಲಿ, ಸಮಾಜ ಸೇವೆ ಮಾಡೋ ಕೊಡಲಿ ಮತ್ತು ನೆಮ್ಮದಿ ಕೊಡಲಿ. ಇಷ್ಟು ಮಾತು ಹೇಳಿ ನನ್ನ ಮಾತು ವಿರಾಮ.
ನಮ್ಮ ನಾಯಕರು ಪ್ರತಿ ವರ್ಷದಂತೆ ಈ ಬಾರಿ ಕೂಡ ಸಿಂಪಲ್ಲಾಗಿ ಬರ್ತ್ಡೇಯನ್ನು ಆಚರಿಸ್ಕೊಳ್ತಾ ಇದ್ದಾರೆ. ಅವರಿಗೆ ಸಮಾಜ ಸೇವೆಗೆ ದೇವರು ಆಯುಷ್ ಆರೋಗ್ಯ ಮತ್ತು ಅಧಿಕಾರನ ಕೊಡಲಿ. ಇದುವರೆಗೆ ಅಧಿಕಾರ ಸಿಕ್ಕಿಲ್ಲ, ಹಾಗಾಗಿ ಅಧಿಕಾರವನ್ನು ಕೊಡಲಿ ಅನ್ನುವಂಥದ್ದು ಅಷ್ಟೇ ಹಾರೈಸ್ತೀನಿ. ಉಳಿದಿದ್ದೆಲ್ಲ ಅವರೇ ಕಾಪಾಡ್ಕೊಳ್ತಾರೆ.
ನಾವು ಶಿವಾನಂದ್ ಅವರು ಆತ್ಮೀಯ ಸ್ನೇಹಿತರು. ಪಕ್ಷ ಇವತ್ತು ಹೊಂದಾಣಿಕೆ ಮಾಡಿಕೊಂಡಿದೆ. ನಾವು ಇವತ್ತು ಎನ್ ಡಿ ಎ ಸರ್ಕಾರ ರಚನೆ ಮಾಡಿದ್ದೀವಿ. ಯಾಕೆ ಅಂದರೆ ಮೋದಿಯವರು ತ ಉತ್ತಮವಾದ ಕೆಲಸ ಕಾರ್ಯಗಳು ಮಾಡ್ತಾ ಇರೋದ್ರಿಂದ ನಮ್ಮ ದೇವೇಗೌಡರು ಅವರಿಗೆ ಆತ್ಮೀಯವಾಗಿ ಬೆಂಬಲ ಕೊಟ್ಟು ಇವತ್ತು ಏನು ಸರ್ಕಾರ ನಡೆಸೋದಕ್ಕೆ ಇವತ್ತು ಕೊಟ್ಟಿದ್ದಕ್ಕೆ ದೇಶ ಇಷ್ಟು ಮುಂದುವರಿಯೋದಕ್ಕೆ ಕಾರಣ ಆಗಿದೆ. ಅದೇ ಥರ ನಾವು ನಮ್ಮ ಮಹಾಲಕ್ಷ್ಮೀಪುರಂ ಕ್ಷೇತ್ರದಲ್ಲಿ ಗೋಪಾಲಯ್ಯವರಿಗೆ ನಾವು ಜೊತೇಲಿ ಸೇರಿಕೊಂಡು ಎಲ್ಲ ಕೆಲಸ ಮಾಡ್ತಾಯಿದ್ದೀವಿ. ನಮ್ಮ ಶಿವಾನಂದ್ ಅವರು ನಾವು ಅವತ್ತಿಂದ ಇವತ್ತವರೆಗೂ ಪಕ್ಷ ಬೇರೆ ಇದ್ದರೂ ನಾವೆಲ್ಲ ಒಟ್ಟಿಗೆ ಸ್ನೇಹ ಸ್ನೇಹಿತರಾಗಿ ಇಲ್ಲಿ ಬಂದಿರೋ ಎಲ್ಲರೂ ಎಲ್ಲ ಸ್ನೇಹಿತರೇ ನಾವು. ಇಲ್ಲಿ ಯಾವ ಪಕ್ಷ ಭೇದವ ಇಲ್ಲ ಇಲ್ಲಿ ನಮಗೆ. ಹಂಗಾಗಿದೆ. ಜನ್ಮದಿನ ಬಂದಿದೆ ಅವ್ರದ್ದು, ಇವತ್ತು ನಮ್ಮದು ಒಂದೇ ಮಂತು ತಿಂಗಳು ಮತ್ತು ದಿನವೂ ಒಂದೇ ಆಗಿದೆ. ಇಪ್ಪತ್ತೆರಡನೇ ತಾರೀಕು ಜ- ಜ- ಜನ್ಮದಿನ ಆಗಿರೋದ್ರಿಂದ ಅವರು ಹುಟ್ಟುಹಬ್ಬಕ್ಕೆ ನನ್ನ ನಾನು ನನ್ನ ಮನೆಗೆ ಬಂದು ಅವರು ವಿಶಸ್ ಮಾಡಿದ್ದಾರೆ. ನಾನು ಬಂದಿದ್ದೀನಿ ಇವಾಗ. ಇದು ದ- ದಿನನಿತ್ಯ ನಡೆಯುವಂಥ ಕೆಲಸಗಳು. ನಾವು ಎಲ್ಲಿ ಸಿಕ್ಕಿದ್ರು ಆ ಅಣ್ಣ ತಮ್ಮದಿರ ಥರನೇ ಇರ್ತೀವಿ, ಯಾವ ಥರನೂ ಇದಿಲ್ಲ. ಇವತ್ತು ಶಿವಾನಂದ್ ಅವರಿಗೆ ದ- ಭಗವಂತ ಆರೋಗ್ಯ, ಆಯುಸ್ಸು, ನೆಮ್ಮದಿ ಕೊಟ್ಟು ಮುಂದಿನ ದಿನಗಳಲ್ಲಿ ಉನ್ನತ ಸ್ಥಾನಕ್ಕೆ ಹೋಗಲಿ ಅಂತ ನಾನು ಆ ಭಗವಂತನಲ್ಲಿ ಕೇಳ್ಕೊತ.
ಸ್ನೇಹಿತರಾದಂಥ ಶಿವಕುಮಾರ್ ಬಾಬಿಯವರು, ಜೆ ಡಿ ಎಸ್ ಅಧ್ಯಕ್ಷರಾದಂಥ ಅವ್ರ ಹುಟ್ಟುಹಬ್ಬ ಆರ್ಥಿಕ ಶುಭಾಶಯಗಳು. ಆತ್ಮ ಮಿತ್ರ ಇನ್ನೊಬ್ಬ ಸ್ನೇಹಿತರಾದಂಥ ಶಿವಾನಂದ್ ಅವರು, ಬಿ ಜೆ ಪಿ ಮುಖಂಡರಾದಂಥ ಅವ್ರಿಗೂ ಹುಟ್ಟುಹಬ್ಬ. ಅವ್ರಿಗೂ ಆಯಸ್ಸು ಆರೋಗ್ಯ ಆಯಸ್ಸು ಆರೋಗ್ಯ, ಕುಟುಂಬ ಇಬ್ಬರು ಕುಟುಂಬಕ್ಕೂ ಭಗವಂತ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ಚಾಮುಂಡಿ ತಾಯಿ, ಅಣ್ಣಮ್ಮ ತಾಯಿ, ಗಂಗಮ್ಮ ತಾಯಿ ಒಳ್ಳೇದು.
ಪ್ರಕಾಶ್.
ಬಿ ಜೆ ಪಿಯಲ್ಲಿ ಉತ್ತಮವಾದಂತಹ ಚಾಣಕ್ಯ ರೀತಿಯಲ್ಲಿ ವಾಜಪೇಯಿರವರ ಮಾರ್ಗದರ್ಶನದಲ್ಲಿರುವಂತಹ ಶಿವಾನಂದಮೂರ್ತಿ ಸರ್ ಅವರ ಹುಟ್ಟುಹಬ್ಬವನ್ನು ಎಲ್ಲ ಸ್ನೇಹಿತರು ಸೇರಿ ಆಚರಣೆ ಮಾಡ್ತಾ ಇದ್ದೇವೆ. ಅವರಿಗೆ ದೇವರು ಆಯುಸ್ಸು, ಆರೋಗ್ಯ, ಐಶ್ವರ್ಯವನ್ನು ಮುಂದಿನ ದಿನಗಳಲ್ಲಿ ಅಧಿಕಾರವನ್ನು ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೇನೆ. ಹಾಗೂ ನಮ್ಮ ಸಾಯಿಬಾಬಾ ದೇವಸ್ಥಾನದ ಅಧ್ಯಕ್ಷರು, ಜೆ ಡಿ ಎಸ್ನ ಮುಖಂಡರಾದ ನಮ್ಮ ಶಿವಕುಮಾರಣ್ಣ ಬಾಬಿ ಅವರ ಹುಟ್ಟಿದಬ್ಬ ಸಹ ಇದೆ. ಬಹುಶಃ ಅವ್ರಿಗೂ ಸಹ ಒಳ್ಳೆಯದಾಗಲಿ, ಮುಂದಿನ ದಿನಗಳಲ್ಲಿ ದೇವರು ಎಲ್ಲ ಸಕಲವನ್ನು ಕೊಟ್ಟು ಕಾಪಾಡಲಿ, ಒಳ್ಳೆಯದನ್ನು ಮಾಡಲಿ, ಅವ್ರಿಗೂ ಅಧಿಕಾರವನ್ನು ಬರಲಿ ಅಂತ ಈ ಸಂದರ್ಭ ಕೇಳ್ಕೊತೇನೆ.
ಬರ್ತಡೇ ಶಿವಾನಂದ್ <laughs> ಪಾಪಾಜಿ ಒಂದೇ ಒಂದು ನಮಗೆ. <laughs> Thank you, thank you, thank you. ನನ್ನ ಸ್ವಂತ ತಮ್ಮ ಅವರು ನೂರಾರು ವರ್ಷ ರಾಜಕೀಯದಲ್ಲಿ ಬೆಳೆದು ದೊಡ್ಡ ಸ್ಥಾನದಲ್ಲಿ ಏರಲಿ ಅಂತ ನಂಗೆ ತುಂಬ ಆಸೆ ಇದೆ.